ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಆದೇಶ್ ಲಿಂಗರಾಜ್, KRS ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಈಗ ಲೈವ್ ಮಾಡ್ತಕ್ಕಂಥ ಕಾರಣ ಏನು ಅಂದರೆ, ಬಾಂಗ್ಲಾ ವಲಸಿಗರು ನಮ್ಮ ರಾಜ್ಯದಲ್ಲಿದ್ದಾರೆ. ಆದರೆ KRS ಪಕ್ಷ ಯಾಕೆ ಅವ್ರ ಮೇಲೆ ಗಮನ ಹರಿಸ್ತಾ ಇಲ್ಲ, ಬೇರೆ ಎಲ್ಲ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ಬಾಂಗ್ಲಾ ವಲಸಿಗರ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ನಮ್ಮ ಉತ್ತರ ಹೀಗಿದೆ. ಬಾಂಗ್ಲಾ ವಲಸಿಗರು ಎಲ್ಲೇ ಇದ್ರೂ ಕೂಡ ಪೊಲೀಸ್ನವರಿಗೆ ತಿಳಿಸಿ. ಯಾಕೆ ಅಂದರೆ ಈಗ ಮೊನ್ನೆ ಮೊನ್ನೆ ಬಾಂಗ್ಲಾ ವಲಸಿಗರನ್ನ ಹಿಡಿಯೋಕೆ ಹೋಗಿ ಪುನೀತ್ ಕೆರಳಿ ಅನ್ನೋರು ಎಲ್ಲೆಲ್ಲೋ ಅವ್ರನ್ನ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ನೋಡಿ ಹುಡುಕಿ ಪೊಲೀಸ್ನವ್ರಿಗೆ ತಿಳಿಸಿದಕ್ಕೆ ಅವ್ರ ಮೇಲೇನೆ ಕೇಸ್ ಹಾಕಿದ್ದಾರೆ. ಇಂಥ ವಿಪರ್ಯಾಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರ ಇಂಥ ಕೆಲಸ ಮಾಡ್ತಾ ಇದೆ. ಹಾಗೆ ನಾವು ಕೂಡ ನಮ್ಗೆಲ್ಲಾದ್ರೂ ಬಾಂಗ್ಲಾದವ್ರು ಸಿಕ್ಕಿದ್ರೆ ನಾವು ಕೂಡ ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡ್ತೀವಿ. ಹಾಗೆ ಫಸ್ಟು ಇವ್ರನ್ನೆಲ್ಲ ಹೊರ್ಗಾಕಕ್ಕಿಂತ ಮುಂಚೆ ಕನ್ನಡಿಗರೇ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಸಣ್ಣ ಕೆಟ್ಟ ಮನಸ್ಥಿತಿ ಏನು ಗೊತ್ತಾ? ಹೊರಗಡೆ ಬಂದಿರ್ತಕ್ಕಂಥವ್ರಿಗೆ ನಿಮಗೆ ಈ ದಿನ ಕೆಲಸಕ್ಕೆ ಜನ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಾಂಗ್ಲಾ ವಲಸಿಗರು, ಅಸ್ಸಾಮು, ಬಿಹಾರ, ಒರಿಸ್ಸಾ ಇಂಥವ್ರನ್ನೆಲ್ಲ ನಿಮ್ಮ ಕೆಲಸಗಳಿಗೆ ಇಟ್ಕೊಂಡು ಎಲ್ಲೇ ತೋಟಗಳಲ್ಲಿರ್ಬೋದು, ಹೋಟ್ಲುಗಳಲ್ಲಾಗಿರ್ಬೋದು, ಎಲ್ಲ ಕಡೆ, ಆಮೇಲೆ ಆಟೋ ಓಡಿಸೋದಕ್ಕಾಗಿರ್ಬೋದು, ಕರ್ನಾಟಕ ರಾಜ್ಯನೇ ಹಾಳಾಗ್ತದೆ. ಎಷ್ಟೋ ಜನ ಪಾಪ ಆಟೋ ಓಡಿಸ್ತಕ್ಕಂಥವ್ರಿಗೆ ಈ ದಿನ ದುಡಿಮೆ ಇಲ್ಲ. ಯಾಕೆಂದ್ರೆ ಹೊರ ರಾಜ್ಯದವರು, ಹೊರ ರಾಜ್ಯನೋ ಅಲ್ಲ, ಅವರು ಅಸ್ಸಾಮು, ಬಿಹಾರ, ಒರಿಸ್ಸಾ, ಬಾಂಗ್ಲಾದೇಶದಿಂದ ಬಂದು ಇಲ್ಲಿ ಈಸಿಯಾಗಿ ಆಟೋ ಓಡಿಸ್ತಿದ್ದಾರೆ. ಇಲ್ಲಿ ಅವ್ನ ಪಾಪ ಒಂದು DL ಇಲ್ಲ ಅಂದ್ರೆ ಅಡ್ಡ ಹಾಕಿದ ತಕ್ಷಣ 500 ರೂಪಾಯಿ 100 ರೂಪಾಯಿ ಫೈನ್ ಕಟ್ಟಿ ಹೋಗ್ತಾ ಇದ್ದಾನೆ. ಅವ್ರಿಗೆ ಯಾವ ಫೈನ್ ಇಲ್ಲ, ಏನಿಲ್ಲ, ಭಯ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ನಾವು ಕನ್ನಡಿಗರು ಎಚ್ಚೆತ್ಕೊಬೇಕು. ಕನ್ನಡಿಗರಲ್ಲೇ ನ್ಯೂನ್ಯತೆ ಇರೋದ್ರಿಂದ ಬಾಂಗ್ಲಾದವರು ನಮ್ಮ ದೇಶಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸರ್ಕಾರನೂ ಕೂಡ ಸರಿ ಇಲ್ಲ, ಸರ್ಕಾರ ಸರಿ ಇದೆ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಸರ್ಕಾರಗಳು ಸರಿ ಇದ್ದು ಕೆಲಸ ಮಾಡಿದಿದ್ರೆ ಈ ವ್ಯವಸ್ಥೆ ಆಗಲ್ಲ. ಯಾಕೆಂದ್ರೆ ಕೇಂದ್ರದವ್ರನ್ನ ರಾಜ್ಯದವ್ರು ಬೈತಾರೆ, ರಾಜ್ಯದವ್ರನ್ನ ಕೇಂದ್ರದವ್ರು ಬೈತಾರೆ, ಇಬ್ರು ಇದೇ ತರ ಕಣ್ಣ ಮುಚ್ಚಾಲೆ ಆಟ ಆಡ್ತಾರೆ. ಮಧ್ಯದಲ್ಲಿ ಜನಸಾಮಾನ್ಯರು ನಾವು ನೆರಳಾಡ್ತಾ ಇದೀವಿ. ಆದ್ರೆ ನಾನು ಮುಖ್ಯವಾಗಿ ಏನ್ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ತಪ್ಪನ್ನ ತಿದ್ದುಕೊಳ್ಳಿ ದಯಮಾಡಿ. ಇವತ್ತೇ ನಿಮ್ಮ ಆತ್ಮಸಾಕ್ಷಿ ಸರಿಯಾಗಿದ್ರೆ, ಕನ್ನಡಿಗರೇ ನೀವೇನ್ ಹೇಳ್ತೀರಾ, ನಿಮ್ಮ ಆತ್ಮಸಾಕ್ಷಿ ಸರಿಯಾಗಿದ್ರೆ ನಿಮ್ಮ ನಿಮ್ಮ ತೋಟಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಬಾಡಿಗೆ ಕೊಟ್ಟು ಇಟ್ಕೊಂಡಿದ್ದೀರಲ್ಲ, ಬಾಂಗ್ಲಾ ವಲಸಿಗರಾಗಿರ್ಬೋದು, ಅಸ್ಸಾಂ, ಬಿಹಾರ್, ಒರಿಸ್ಸಾ ಯಾವುದೇ ರಾಜ್ಯದವರಾಗಿರ್ಬೋದು, ಅವ್ರನ್ನ ಇವತ್ತೇ ನಿಮ್ಮ ಮನೆಯಿಂದ ಖಾಲಿ ಮಾಡಿಸಿ. ಆವಾಗ ದೇಶ ಸರಿ ಹೋಗುತ್ತೆ. ನೀವೆಲ್ಲ ಬಾಡಿಗೆ ಕೊಟ್ಟು ಇಟ್ಕೊಂಡ್ಬಿಟ್ಟು, ನೀವೆಲ್ಲ ನಿಮ್ಮ ತೋಟಗಳಿಗೆ ಕೆಲ್ಸಕ್ಕೆ ಬೇಕು ಅಂತ ಇಟ್ಕೊಂಡು, ನೀವೆಲ್ಲ ನಿಮ್ಮ ಹೋಟ್ಲ್ಗಳಿಗೆ ಕೆಲ್ಸಕ್ಕೆ ಬೇಕು ಅಂತ ಇಟ್ಕೊಂಡು KRS ಪಾರ್ಟಿಯವರು ಹೋರಾಟ ಮಾಡಿ, ಇನ್ನೊಂದು ಯಾವುದೋ ಪಕ್ಷದವರು ಹೋರಾಟ ಮಾಡಿ, ಇನ್ನೊಂದು ಯಾವುದೋ ಸಂಘಟನೆಯವರು ಹೋರಾಟ ಮಾಡಿ, ಅಂದ್ರೆ ಏನು ಹೋರಾಟ ಮಾಡೋದು? ಇಲ್ಲಿ ಅವ್ರು ನೀವು ಆಶ್ರಯ ಕೊಡದೆ ಅವ್ರು ಯಾವುದೋ ಕಾರಣಕ್ಕೂ ಇಲ್ಲಿ ಬಂದು ಇರೋಕ್ಕಾಗಲ್ಲ. ನಿಮ್ ಕೆಲಸ ಕೊಡೋ ಹೊತ್ತಿಗೆ ಇಲ್ಲಿದ್ದಾರೆ. ಮೊದಲು ಕನ್ನಡಿಗರು ಎಚ್ಚೆತ್ಕೊಳ್ಳಿ, ಕನ್ನಡಿಗರಿಗೆ ಅನ್ಯಾಯ ಆಗ್ತದೆ. ಇದೇ ರೀತಿ ಆದ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ಈಗಲೇ ನಿರುದ್ಯೋಗತನ ತಾಂಡವಾಡ್ತಾ ಇದೆ. ಇಲ್ಲಿ ರೇಷನ್ ಕಾರ್ಡ್ ತಗೊಂಡು ಇಲ್ಲಿ ಅಕ್ಕಿ ತಗೊಂತ ಇದ್ದಾರೆ ಬಾಂಗ್ಲಾದೇಶದವರು, ಒರಿಸ್ಸಾ, ಬಿಹಾರ್, ಅಸ್ಸಾಂದವರೆಲ್ಲ ಇಲ್ಲಿ ಅಕ್ಕಿ ತಗೊಂತ ಇದ್ದಾರೆ.
ಇಲ್ಲಿ ರೇಷನ್ಸ್ ತಗೊಂತಿದ್ದಾರೆ, ಇಲ್ಲಿ ಫ್ರೀಯಾಗಿ ಹಾಸ್ಪಿಟಲ್ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡಿದ್ದಾರೆ. ಕರ್ನಾಟಕದ್ದು ನಾವು ಕಟ್ಟಿರೋ ತೆರಿಗೆ ಹಣದ್ದು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿಯವರು ಸರಿ ಹೋಗ್ಬೇಕು. ಫಸ್ಟು ಇಲ್ಲಿರ್ತಕ್ಕಂಥವ್ರು ನಿಮ್ಮ ಆತ್ಮಸಾಕ್ಷಿ ಸರಿಯಾಗಿದೆ ಅಂತ ಅನ್ಕೊಂಡ್ರೆ, ಎದೆ ಮೇಲೆ ಕೈ ಇಟ್ಟು ನಾನು ಕನ್ನಡಿಗ, ನಾನು ಕರ್ನಾಟಕಕ್ಕಾಗಿ ಕೆಲಸ ಮಾಡ್ತೀನಿ, ನನ್ನ ರಾಜ್ಯ ಸುಭಿಕ್ಷವಾಗಿರ್ಬೇಕು, ನನ್ನ ದೇಶ ಸುಭಿಕ್ಷವಾಗಿರ್ಬೇಕು ಅಂದ್ರೆ ದಯಮಾಡಿ ನಿಮ್ಮ ನಿಮ್ಮ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರ್ತಕ್ಕಂಥ ಅಸ್ಸಾಂ, ಬಿಹಾರ್, ಒರಿಸ್ಸಾ, ಬಾಂಗ್ಲಾದೇಶ ಯಾವನೋ ಗೊತ್ತಿಲ್ಲ, ಇವತ್ತೇ ಆಚೆಗೆ ಹಾಕಿ. ಯಾಕೆ ಸರಿ ಹೋಗಲ್ಲ? ನೀವು ಮಾಡ್ತಕ್ಕಂಥ ತಪ್ಪನ್ನ ನೀವು ಮಾತ್ರ ಮುಚ್ಚಾಕೊಂಡು ಅವ್ರು ಹೋರಾಟ ಮಾಡ್ಬೇಕು, ಇವ್ರು ಹೋರಾಟ ಮಾಡ್ಬೇಕು ಅಂತ ಎಷ್ಟರ ಮಟ್ಟಿಗೆ ಸರಿ? ಎಲ್ಲ ಹೋರಾಟದಿಂದನೇ ಪಡಿಬೇಕಾ? ಹಂಗಾದ್ರೆ ನೀವೇನ್ ಮಾಡ್ತೀರಾ? ನಿಮ್ಮೂರ್ನಲ್ಲಿ ಯಾರ್ಯಾರು ಇಟ್ಕೊಂಡಿದ್ದಾರೆ ನೀವು ಪ್ರಶ್ನೆ ಮಾಡಿ ಮೊದಲು. ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ವಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟಿಗೂ ನೀವು ಇದು ಅವ್ರು ಯಾರು ರೆಸ್ಪಾಂಡ್ ಮಾಡ್ಲಿಲ್ವಾ ನಮ್ಮ KRS party ಸಂಪರ್ಕ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಬೆಂಬಲಕ್ಕೆ ನಿಮ್ಮ ಜೊತೆಗೆ ನಾವು ನಿಂತ್ಕೋತೀವಿ. ಧನ್ಯವಾದಗಳು. ನಮ್ಮ ಕರ್ನಾಟಕವನ್ನು ನಾವು ಉಳಿಸ್ಬೇಕು.